ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ಬೆಲೆಕಟ್ಟಲಾಗದ ಪ್ರೀತಿ ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ರವಿ ಕಂಗಳ. ಕೆಲವೊಂದು ಸಂಬಂಧಗಳೇ ಹಾಗೆ ತುಂಬಾ ಅತ್ಯಮೂಲ್ಯವಾಗಿ ಬಿಡುತ್ತವೆ. ಜೀವನದಲ್ಲಿ ಎಲೆಮರೆಯ ಕಾಯಿಯಂತೆ ಮಾಡುವ ನಮ್ಮ ವಿಶಿಷ್ಟವಾದ ಕಾರ್ಯಗಳನ್ನು ಗುರುತಿಸಿ ದೂರದಿಂದಲೇ ಸಂಭ್ರಮಿಸುವ ನೂರಾರು ಅಭಿಮಾನಿಗಳು ಇರುತ್ತಾರೆ. ಅವರು ತೋರುವ ಪ್ರೀತಿಯು ತುಂಬಾ ಆತ್ಮೀಯತೆ, ಆಪ್ತತೆಯನ್ನು ಸೃಷ್ಟಿಸಿ ನಮ್ಮ ಮನಸ್ಸಿನಲ್ಲಿ ಕಾಯಂ ಸ್ಥಾನವನ್ನು ಪಡೆಯುವಂತೆ ಮಾಡುತ್ತದೆ. ಯಾವುದೇ ಫಲಾಪೇಕ್ಷೆ ಇಲ್ಲದೆ ಆತ್ಮ ಸಂತೋಷಕ್ಕಾಗಿ ನಾವು ಮಾಡುವ ಉತ್ತಮ ಕಾರ್ಯಗಳು ಎಲ್ಲೋ ಒಂದು ಕಡೆ ಯಾರದೋ ಹೃದಯಕ್ಕೆ ತಟ್ಟುತ್ತವೆ. ಹಾಗೆಯೇ ಅದರ ಪ್ರತಿಫಲವು ಯಾವುದೋ ರೂಪದಲ್ಲಿ ನಮಗೆ ದೊರೆಯುತ್ತದೆ. ಅದು ಹೇಗೆಂದರೆ, ಒಬ್ಬ ಬಡವ ತನ್ನ ಮಗಳು ಎಸ್ ಎಸ್ ಎಲ್ ಸಿಯಲ್ಲಿ ಉತ್ತಮ ಫಲಿತಾಂಶ ಪಡೆದರೆ ಪ್ರತಿಷ್ಠಿತ ಹೋಟೆಲ್ನಲ್ಲಿ ತಿಂಡಿ ತಿನಿಸುವೆನೆಂಬ ವಾಗ್ದಾನದಂತೆ ಕರೆತಂದಿದ್ದ. ಹಾಗೆಯೇ ಒಂದು ಮಸಾಲೆ ದೋಸೆ ಕೊಡುವಂತೆ ಅಲ್ಲಿನ ಪರಿಚಾರಕನಿಗೆ ವಿನಂತಿಸುತ್ತಾನೆ. ಆಗ ಪರಿಚಾರಕ ಮತ್ತೆ ನಿಮಗೇ ಎನ್ನುತ್ತಾನೆ. ಆಗ ನನ್ನ ಬಳಿ ಒಂದನ್ನು ಕೊಳ್ಳುವಷ್ಟು ಮಾತ್ರ ಹಣವಿದೆ ಎನ್ನುತ್ತಾನೆ. ಇದನ್ನು ಕಂಡ ಪರಿಚಾರಕ ಎರಡು ಮಸಾಲೆ ದೋಸೆ ತಂದಿಟ್ಟು ಒಂದರ ಹಣವನ್ನು ನನ್ನ ಸಂಬಳದಲ್ಲಿ ಕಟಾವಣೆ ಮಾಡಿ ಎಂದು ತನ್ನ ಮಾಲೀಕರಿಗೆ ಹೇಳುತ್ತಾನೆ. ಇದನ್ನು ಸೂಕ್ಷ್ಮವಾಗಿ ಗಮನಿಸಿದ ಮಾಲೀಕನು ಕಡಿಮೆ ಸಂಬಳದಲ್ಲಿ ಕೆಲಸ ಮಾಡುತ್ತಿರುವ ನಮ್ಮ ಪರಿಚಾರಕನೇ ಅವರ ಬಗ್ಗೆ ಇಷ್ಟೊಂದು ಪ್ರೀತಿ ತೋರುತ್ತಿರುವುದನ್ನು ಕಂಡು ಅವರಿಬ್ಬರಿಗೂ ಇಷ್ಟಪಡುವ ತಿಂಡಿ ಎಲ್ಲವನ್ನು ತಿನ್ನಿಸಿ ಪ್ರೀತಿ ಗೌರವದಿಂದ ಸನ್ಮಾನಿಸಿ ಬೀಳ್ಕೊಡುತ್ತಾನೆ. ಕೆಲವು ವರ್ಷಗಳ ನಂತರ ಇವರ ಹೋಟೆಲ್ ತಿಂಡಿಗಾಗಿ ಜಿಲ್ಲಾಧಿಕಾರಿಗಳು ಬಂದಾಗ ತುಂಬಾ ಆತಂಕಗೊಳ್ಳುತ್ತಾರೆ. ಅವರು ನೇರವಾಗಿ ಹೋಟೆಲ್ನ ಮಾಲೀಕ ಹಾಗೂ ಪರಿಚಾರಕರನ್ನು ಕಂಡು ಅವರ ಕಾಲಿಗೆ ದೀರ್ಘದಂಡ ನಮಸ್ಕಾರ ಮಾಡಿ, ಆತಂಕ ಪಡಬೇಡಿ, ತಾವು ಈ ಹಿಂದೆ ತೋರಿದ ಪ್ರೀತಿಯ ಪ್ರತಿಫಲವೇ ನನ್ನ ಈ ಸಾಧನೆಗೆ ಪ್ರೇರಣೆ ಎಂದು ಭಾವುಕರಾಗಿ ಅವರೆಲ್ಲರನ್ನೂ ಗೌರವಿಸಿದ್ದಲ್ಲದೆ ಅಲ್ಲಿ ನೆರೆದಿದ್ದವರೆಲ್ಲರಿಗೂ ನನ್ನ ದುಡಿಮೆಯ ಫಲದಲ್ಲಿ ತಿಂಡಿ ತಿನ್ನುವಂತೆ ಕೋರುತ್ತಾರೆ. ಹೌದು, ಪ್ರತಿ ವ್ಯಕ್ತಿಯ ಬದುಕಿಗೆ ಜೀವಕಳೆಯನ್ನು ತುಂಬಲು ಮೆಚ್ಚುಗೆಯ ಪ್ರೀತಿ ತುಂಬಿದ ಮಾತುಗಳು, ಸಹಾಯಗಳು, ಶುಭಾಶೀರ್ವಾದಗಳು ಸಾಧಕರ ಜೀವನಕ್ಕೆ ಚೇತೋಹಾರಿಯಾಗಿರುತ್ತವೆ. ಅದಕ್ಕೆ ಪ್ರೀತಿಯಿಂದ ಬದುಕುವ, ಪ್ರೀತಿಯನ್ನು ಹಂಚುವ ಮನುಷ್ಯನೇ ಶ್ರೇಷ್ಠನಾಗುತ್ತಾನೆ. ಮಧುರ ಚನ್ನರು ಹೇಳುವಂತೆ, ದೈವಲೀಲೆಯೋ ಕಾಣೆ, ಕರ್ಮಜಾಲವೋ ಕಾಣೆ, ಅದು ಬುದ್ಧಿಯಾಚೆಗಿನ ಮಾತು. ಯಾವುದೇನೇ ಇರಲಿ, ಪ್ರೀತಿಯಂತ ವಸ್ತು ಭವದಲ್ಲಿ ನಾ ಕಾಣೆ, ಇದು ಮನಗಂಡ ಮಾತು ಎಂಬ ಕವಿವಾಣಿ ಎಷ್ಟು ಸತ್ಯವಾಗಿದೆಯಲ್ಲವೇ?
ಇಂತಿ ನಿಮ್ಮವ ರವಿ ಕಂಗಳ. ಎಲ್ಲರಿಗೂ ನಮಸ್ಕಾರಗಳು.